ಇಷ್ಟು ದಿನ ಪವರ್ ಶೇರಿಂಗ್ ಕಿತ್ತಾಟದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ವಿ, ಈಗ ಬ್ರೇಕ್ಫಾಸ್ಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರೋದು ಬ್ರೇಕ್ಫಾಸ್ಟ್. ಸಿದ್ದರಾಮಯ್ಯನವರ ಬ್ರೇಕ್ಫಾಸ್ಟ್ ಮನೆಯಲ್ಲಿ ಬ್ರೇಕ್ಫಾಸ್ಟ್, ಅದಾದ್ಮೇಲೆ dk shivakumar ಮನೆಯಲ್ಲಿ ಬ್ರೇಕ್ಫಾಸ್ಟ್. ಸೊ ಈ ಬ್ರೇಕ್ಫಾಸ್ಟ್ Politics ಇವತ್ತು ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮಾಡಿ ಹಮ್ ಸಾತ್ ಸಾತ್ ಹೈ ಅಂತ ಒಗ್ಗಟ್ಟು ಪ್ರದರ್ಶನ ಮಾಡೋದ್ರ ಜೊತೆಗೆ ನಾವು ಬ್ರದರ್ಸ್ ಫ್ರಮ್ ಅನದರ್ ಮದರ್, ಅದು ಹಾ ಅದು ಸಾಂಗು ಇದೆ.
ಸಾಂಗ್ ಕರೆಕ್ಟ್ ಸಿಚುಯೇಷನ್ ಸೂಟ್ ಆಗುತ್ತೆ.
ಮತ್ತೆ ಇತ್ತೀಚೆಗೆ ಅದೊಂಥರ ಟ್ರೆಂಡ್ ಆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ, ಇನ್ಸ್ಟಾಗ್ರಾಮ್, ಈಗಿನ ಜೆನ್ಜಿ ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ತರ ಇಬ್ಬರು ಫೋಟೋ ತೆಗ್ಸ್ ಗೆಳೆಯರು ಫೋಟೋ ತೆಗೆಸಿಕೊಂಡಾಗ ಹಾಕುವಂತಹ ಕಾಮನ್ ಸ್ಟೇಟಸ್ ಅಥವಾ ಏನು ವರ್ಡ್ಸ್ ವರ್ಡಿಂಗ್ಸ್ ಏನಿದೆ ಏನು ಅಂತಂದ್ರೆ brothers from another mother mother.
ಹಾಂ, ಕ್ಯಾಪ್ಷನ್.
So brothers from another mother D K Shivakumar and ಸಿದ್ದರಾಮಯ್ಯನವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದ್ರ ಮೂಲಕ ನಾವು ಚೆನ್ನಾಗಿದ್ದೀವಿ, ನಾವು ಬ್ರದರ್ಸ್ ತರ ಇದ್ದೀವಿ, ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಕಿತ್ತಾಟ ಇಲ್ಲ, ನಮಗೆ ಅಧಿಕಾರ ಬೇಡ, ನಮಗೆ ಸ್ಥಾನಮಾನ ಬೇಡ, ನಮಗೆ ಬೇಕಾಗಿರೋದು ಹೈಕಮಾಂಡ್. ಹೈಕಮಾಂಡ್ ಮೂ ಮುಚ್ಚಿದ್ರೆ ನಾವು ಬಾಯಿ ತೆಗಿತೀವಿ, ಹೈಕಮಾಂಡ್ ಎಲ್ಲಿ ತೋರಿಸುತ್ತೋ ಅಲ್ಲಿ ನಾವು ಓಡ್ ಹೋಗ್ತೀವಿ, ಹೈಕಮಾಂಡ್ ಇವ್ರ ಮನೇಲಿ ಬ್ರೇಕ್ಫಾಸ್ಟ್ ಮಾಡಂದ್ರೆ ಅವ್ರ ಮನೆಗೆ ಹೋಗ್ತೀವಿ, ಇವ್ರ ಮನೇಲಿ ಲಂಚ್ ಮಾಡಂದ್ರೆ ಅವ್ರ ಮನೆಗೆ ಹೋಗ್ತೀವಿ, ಹೈಕಮಾಂಡ್ ಬೀಳಂದ್ರೆ ಬೀಳ್ತೀವಿ, ಏಳಂದ್ರೆ ಏಳ್ತೀವಿ, ಎಲ್ಲ ಹೈಕಮಾಂಡ್. ಸೊ ಹೈಕಮಾಂಡ್ ಹೇಳಿರೋದ್ರಿಂದ ಈಗ ಬ್ರೇಕ್ಫಾಸ್ಟ್ Politics ತುಂಬಾ ಜೋರಾಗಿ ನಡೀತಾ ಇದೆ. ತಮ್ಗೆಲ್ರಿಗೂ ಗೊತ್ತಿದೆ, ಸಿದ್ದರಾಮಯ್ಯ ಅವರ ಮನೆಗೆ ಹೋಗಿ ಶನಿವಾರ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ರು. ಮೋಸ್ಟ್ಲಿ ಅರ್ಧ ಇಡ್ಲಿ ತಿಂದಿದ್ರೆ ಹೆಚ್ಚು ಅಂತ ಅನ್ಸುತ್ತೆ dk shivakumar ಅವರು.
ಹ್ಞೂ,
ಯಾಕಂದ್ರೆ ಮನೆ ಬಿಡುವಾಗೆ ಲೇಟ್ ಆಯ್ತು ಅವ್ರಿಗೆ, ಹೀಗಾಗಿ ಅವರು ಲೇಟ್ ಆಗಿ ಹೋದ್ರು. ಲೇಟ್ ಆಗಿ ಹೋಗಿ ಒಂದು ಅರ್ಧ ಇಡ್ಲಿ ತಿಂದ್ರು. ಆದ್ರೆ ನಾಳೆ ನಡೆಯಲಿರುವಂತಹ ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬ್ರೇಕ್ಫಾಸ್ಟ್ಗೆ ಇರುವಂತಹ ಆ ಒಂದು ಮೆನ್ಯೂ ಏನಿದೆ ಅದು ತುಂಬಾ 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 ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ತುಂಬಾ ಇಷ್ಟ ಆಗುವಂತಹ ಅಡಿಗೆಯನ್ನೇ dk shivakumar ಅವರು ಮಾಡಿಸ್ತಾ ಇದ್ದಾರೆ. ಮೋಸ್ಟ್ಲಿ ಅವರ ಧರ್ಮಪತ್ನಿ ಉಷಾ ಮೇಡಮ್ ಅವರೇ ಖುದ್ದು ಮಾಡಬಹುದೇನೋ ಗೊತ್ತಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮನೆಗೆ ಆಗಮಿಸ್ತಾ ಇರೋದ್ರಿಂದ ಖುದ್ದು ಅವರೇ ಅಡಿಗೆ ಮಾಡಿ ಬಡಿಸುವಂತಹ ಸಾಧ್ಯತೆ ಇದೆ. ಮತ್ತು ಸಿದ್ದರಾಮಯ್ಯನವ್ರಿಗೆ ಮುದ್ದೆ ಮತ್ತು ಆ ನಾಟಿ ಕೋಳಿ ಸಾರು ತುಂಬಾ ಇಷ್ಟ.
ನಾಟಿ ಕೋಳಿ ಸಾರು.
ಹೀಗಾಗಿ ಬ್ರೇಕ್ಫಾಸ್ಟ್ ಅಲ್ಲೇ ನಮ್ ಕಡೆ ಎಲ್ಲ ಉತ್ತರ ಕರ್ನಾಟಕದ ಮಂದಿ ನಾವು ಬೆಳ್ ಬೆಳಗ್ಗೆನೆ ಈ ತರ ತಿನ್ನಲ್ಲ.
ಹ್ಞೂ ಹ್ಞೂ ಲೈಟ್ ಫುಡ್.
ನಾವೇನಿದ್ರು ಅಂದ್ರೆ ಲೈಟ್ ಲೈಕ್ ಅವಲಕ್ಕಿ, ಚಪಾತಿ, ಉಪ್ಪಿಟ್ಟು ಈ ತರ, ಖಾರ ಬಾತು, ಕೇಸರಿ ಬಾತು ಈ ಈ ತರ ತಿನ್ನೋರು ನಾವು. ಬಟ್ ಬೆಳ್ ಬೆಳಿಗ್ಗೆನೆ ನಾವು ಒಂದ್ ಸ್ವಲ್ಪ ಜಾಸ್ತಿ ಇದೆಲ್ಲ ತಿನ್ನಲ್ಲ.
ಹಾಂ,
ಆದ್ರೆ ಈ ಕಡೆ ಮಂದಿ ಸ್ವಲ್ಪ ತಿಂತಾರೆ, ಹಳೆ ಮೈಸೂರು ಭಾಗದವರು. ಇವರು ಹಳೆ ಮೈಸೂರು ಭಾಗದವ್ರು ಆದ್ದರಿಂದ ಅವರಿಗೆ ಬ್ರೇಕ್ಫಾಸ್ಟ್ ಅನ್ನ ರೆಡಿ ಮಾಡಿ ನಾಳೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ಆಲ್ರೆಡಿ ಒಂದು ಸಂದೇಶ ರವಾನೆ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿ, ನಮ್ಮಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ನೀವು ಮಾಡ್ತಾ ಇರೋದು ನಿಮ್ಗೆ ಬೇರೆ ಕೆಲಸ ಇಲ್ಲ, ಪ್ರತಿಪಕ್ಷಗಳಿಗೆ ಮತ್ತು ನಿಮ್ಮ ಕೆಲ ಮಾಧ್ಯಮಗಳಿಗೆ ಬೇರೆ ಕೆಲಸ ಇಲ್ಲ, ನೀವು ಮಾಡ್ತಾ ಇದ್ರಿ, ಬಟ್ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಲಿ ಅಥವಾ ಕುರ್ಚಿ ಕಿತ್ತಾಟದ ಬಗ್ಗೆ ನಮಗೆ ಲವಲೇಶದಷ್ಟು ಆಸೆ ಇಲ್ಲ. ನಮ್ದೇನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೋಸ್ಕರ ನಾವು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದೀವಿ, ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಡಕಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಪ್ರೆಸ್ ಮೀಟ್ ಮಾಡಿದ್ರು. ಸೊ ನಾಳೆನೂ ಕೂಡ ಬ್ರೇಕ್ಫಾಸ್ಟ್ ತುಂಬಾ ಇಂಪಾರ್ಟೆಂಟ್. ಬ್ರೇಕ್ಫಾಸ್ಟ್ ಆದ್ಮೇಲೆ ಏನ್ ಹೇಳ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಬ್ರೇಕ್ಫಾಸ್ಟ್ ಅಲ್ಲಿ ಏನೇನ್ ಇರುತ್ತೆ ಅನ್ನೋದನ್ನ ನೋಡೋಣವಾ?